ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಗಳು ಅವರಿಗೆ ಶುರು ಮಾಡಬೇಕಾಗಿರುತ್ತೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಇವಾಗ ಶುರು ಮಾಡ್ಬೇಕು ನಾವು. ಅವರಿಗೆ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ. ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ, ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಚೇಲಾಗಳು ಅನ್ನೋದು. ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳು. ಹತ್ತಾರು ರೈತರ, ಬಡವರ ದಿನನಿತ್ಯದ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಮ್ಮ ಹೆಗಲನ್ನ ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು, ನಾವೆಲ್ಲರೂ ಕಾರ್ಯಕರ್ತರು. ನಾನು ಒಬ್ಬ ಕಾರ್ಯಕರ್ತನೇ, ನಾನು ಬಿಜೆಪಿಯ ಕಾರ್ಯಕರ್ತ. ಅನೇಕ ಪಕ್ಷದಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವ್ರನ್ನ ಚೇಲಾಗಳು ಅಂತ ಹೇಳಿ ಮಾಡ್ಬಿಟ್ರೆ ಹೇಗಾಗುತ್ತೆ? ಇದು ಸರಿಯಾದಂಥ ಮಾರ್ಗ ಅಲ್ಲ. ಮತ್ತು ಅವರಿಗೆ ವಿಧಾನಸಭೆಯಲ್ಲೇ ಮಾತನಾಡಿದ್ದಾರೆ ಕನ್ನಡವನ್ನ, ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಕುವೆಂಪು ನಾಡಿನಲ್ಲಿ ಹುಟ್ಟುಬಿಟ್ಟು ಕುವೆಂಪು ಅವರಲ್ಲಿ ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರನ್ನೂ ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ PhD certificate ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ. ಆದರೆ ಆ ಸ್ಥಾನಮಾನಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರನ್ನ ತಿಳಿದು ಕಲ್ತ್ಕೊಂಡು ನಾನು ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಲು ಏರ್ತಾನೆ ಅಂತಕ್ಕಂಥದ್ದು. ಹಾಗಲ್ಲ, ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನ ತರ್ಜುಮೆ ಮಾಡೋ ಹೋಗ್ತಾರೆ, ತರ್ಜುಮೆ ಮಾಡಕ್ ಹೋಗ್ತಾರೆ. ತರ್ಜುಮೆ ಮಾಡ್ಬೇಕಾದ್ರೆ ಅವ್ರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ, ಕಾನ್ಸ್ಟಿಟ್ಯೂಷನ್ನ ಈ ತರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ. ಇವ್ರ ಕಾನ್ಸ್ಟಿಟ್ಯೂಷನ್ ಅನ್ನ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ. ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇವಾಲ ಅವರು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಹಿಂದಿನ ಇಂಗ್ಲಿಷಿಗೆ ತರ್ಜುಮೆ ಮಾಡ್ತಾರೆ. ಇಂಗ್ಲಿಷಿಂದ ಅವನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ, ಎಡವಟ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಏನ್ ನಡೀತಾ ಇದೆ ಇಲ್ಲಿ ಅಂತಾನೆ ಗೊತ್ತಿಲ್ಲ. ಒಟ್ಟು ಒಂದು ಮಾತಾಡ್ಬೇಕು, ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದೆಲ್ಲದನ್ನು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರಿದ್ದಾರೆ. ಹಾಗಾಗಿ ಅವರು ಬಹಳಷ್ಟು ಹತ್ರ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತಾರೆ. ಅದು ಯಾಕಂತಾರೋ ಏನೋ ಗೊತ್ತಿಲ್ಲ ನಮಗೆ, ಪಪ್ಪು ಅಂತಾರೆ. ಅವ್ರಿಗೆ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದುಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದ್ದಾರೆ ಅಂದ್ರೆ ಇವರು.
ಕರ್ನಾಟಕದ ಪಪ್ಪು ಯಾರು? ಇವರೇ. ಇವರು ಕರ್ನಾಟಕ ಪಪ್ಪು ಈಗ. ಯಾಕಂದ್ರೆ ಜನ ಇದು ನಮಗೆ ತಲೆ ತಗ್ಸ್ತಕ್ಕಂಥ ಕೆಲಸ. ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದುಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನ, ಇಂಗ್ಲಿಷನ್ನ, ರಾಜಕೀಯವನ್ನ, ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮವರು, ನಮ್ಮ ರಾಜ್ಯವನ್ನ, ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂಥ ಭಾವನೆ ಇತ್ತು. ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಸ್ತಕ್ಕಂಥದ್ದು. ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನ ತಲೆ ತಗ್ಗಿಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ, ಕಾಂಗ್ರೆಸ್ನವರು ತಲೆ ತಗ್ಗಿಸ್ತಾ ಇದ್ದಾರೆ. ಹಾಗಾಗಿ ಈ ತರದ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.